ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಪ್ಪ, ಇವಾಗಂತೂ ಬೆಳಗ್ಗೆ ಜಲ್ದಿನೇ ಎದ್ದು ಈಗೆಲ್ಲ ಅಡುಗೆ ಮಾಡ್ಕೊಂಡೇನ್ರಿ ನಾನು ಊರಿಗೆ ಹೋಗಕ್ಕೆ. ಮೊನ್ನೆನೇ ಹಿಂಗಾತ್ರಿ ಅಡುಗೆ ಮಾಡ್ಕೊಂಡೆ ರೀ, ನಮ್ಮ ಅಮ್ಮ ಬೇಡ ಅಂದ್ಬಿಟ್ರಿ. ಇವತ್ತಂತ್ರ ಶನಿವಾರ, ಇವತ್ತು ನಾವು ಹೋಗ್ಲೇಬೇಕ್ರಿ ಊರಿಗೆ. ಹಾಗಾಗಿ ಜಲ್ದಿನೇ ಎದ್ದು ಸ್ವಲ್ಪ ಅನ್ನ, ಚಿಕನ್ ಪಲ್ಯ, ಆಮೇಲೆ ಸ್ವಲ್ಪ ನಮ್ಮ ಮನೆಯವ್ರು ಚಿಕನ್ ಉಣಂಗಿಲ್ಲಲ್ರಿ, ಅವ್ರಿಗೆ ಸಪ್ಪನ್ ಬೇಳೆ ಸಾರು ಮಾಡ್ಕೊಂಡೇನಿ ರೀ. ಆಮೇಲೆ ಈಗ ಪಟ ಪಟ ಅಂಥೇಳಿ ಲಗೇಜನ್ನು ಎಲ್ಲ ಪ್ಯಾಕ್ ಮಾಡ್ಕೋಬೇಕ್ರಿ. ಆಮೇಲೆ ಜಳಕ ಮಾಡಿ ಮತ್ತು ಮೊನ್ನೆ ತೊಗೊಂಬಂದಿದ್ರಲ್ರಿ ನಮ್ಮ ಮಾಮು ಸೀರೆ, ಅದನ್ನ ಉಟ್ಕೊಂಡು ಹೋಗು ಅಂತಂದು ಹೇಳಿದ್ರಿ. ಇವತ್ತು ನಮ್ಮ ಮಾಮು ಬೆಳ್ಳುಳ್ಳಿದು ಮಾರ್ಕೆಟಿಗೆ ಹೋಗ್ಯಾರ, ಬೆಳ್ಳುಳ್ಳಿ ತೊಂಬ್ರಕ್ಕೆ ಬೆಳ್ಳುಳ್ಳಿ ಖಾಲಿ ಆಗ್ಯಾವಂತ್ರಿ. ಹಾಗಾಗಿ ಅವರು ಬೆಳಗ್ಗೆ ಜಲ್ದಿನ ಹೋಗ್ಯಾರ್ರಿ ಗದಗ್ಗೆ. ನೋಡೋಣ ಅಷ್ಟ್ರೊಳಗೆ ನಮ್ಮ ಮಾಮು ಬಂದ್ರೆ ಬರಲಿಲ್ಲ ಅಂತಂದ್ರೆ ಅವ್ರು ಮಧ್ಯಾಹ್ನ ಮೇಲೆ ಹಿಂಗೆ ಬರ್ತಾರಂತ್ರಿ. ನಾವು ಜಲ್ದಿನ ಹೋಗ್ಬೇಕ್ರಿ, ಯಾಕಂದ್ರೆ ಹೇಳಿದ್ರೆ ಇವತ್ತು ನಮ್ಮೂರು ಸಿದ್ದಪ್ಪಜ್ಜನ ಜಾತ್ರೆ ಐತ್ರಿ ಇವತ್ತು. ಹಾಗಾಗಿ ನಾವು ಜಲ್ದಿನ ಹೋಗ್ಬೇಕ್ರಿ. ಸೊ ಬರ್ರಿ ಇವಾಗ ಫಸ್ಟ್ ನಾಷ್ಟ ಮಾಡ್ಕೊಂಬಿಡೋಣ್ರಿ. ನಾಷ್ಟಕ್ಕೆಲ್ಲ ಅವಲಕ್ಕಿ ಮಾಡೇನಿ ರೀ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಮೊಸರು ಅವಲಕ್ಕಿ ಮಾಡಿಕೊಟ್ಬಿಡ್ತೀನಿ ರೀ. ನೋಡ್ರಿ ಇಲ್ಲಿ ಮೊಸರು ಅವಲಕ್ಕಿ ಮಾಡೋಕೆ ಅವಲಕ್ಕಿನ ಫಸ್ಟ್ ಸ್ವಲ್ಪ ಅಂದ್ರೆ ದಪ್ಪನ ಅವಲಕ್ಕಿ ರೀ, ಇವನ್ನ ನೆನೆಸ್ಕೊಂಡಿದ್ದೆ ರೀ ಸ್ವಲ್ಪ ಹೊತ್ತು. ಇವನ್ನ ಒಂದು ನೀರಲ್ಲಿ ತೊಳೆದು ನೆನೆಸಿಟ್ಟಿದ್ದೆ ರೀ. ಮೊಸರು ಹಾಕಿ ಅದನ್ನು ಕಲಸಿ ಬಿಡೋಣ ರೀ ಇವಾಗ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾನು ಮೊಸರು ಅವಲಕ್ಕಿ ರೆಡಿ ಮಾಡಿದೆ ರೀ. ಇದಕ್ಕಿನ್ನ ದಾಳಂಬ್ರಿ ಮತ್ತು ದ್ರಾಕ್ಷಿ ಅದೆಲ್ಲ ಇರ್ಬೇಕಾಗಿತ್ತು ರೀ. ಅವೆಲ್ಲ ಏನಿದ್ದಿಲ್ಲ ರೀ. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ನಮ್ಮ ಮನೆಯವ್ರು ಹಸಿಮೆಣ್ಸಿನ್ಕಾಯಿ ತಿನ್ನಂಗಿಲ್ಲ, ಹಂಗಾಗಿ ಕೆಂಪು ಮೆಣಸಿನ್ಕಾಯಿ ಮುರಿದು ಹಾಕಿ ಇದನ್ನು ಒಗ್ಗರಣೆ ಕೊಟ್ಟು ಇಷ್ಟು ಮಾಡೀನಿ ರೀ. ಇವಾಗ ಕೊಡೋಣ ಅವ್ರಿಗೆ. ನೋಡ್ರಪ್ಪ, ಇಲ್ಲಿ ಒಂದು ಚೀಲ ರೆಡಿ ಆತ್ರಿ. ಇದು ಎದರ್ದಪ್ಪ ಅಂತ ಹೇಳಿದ್ರೆ ಪೂರ ಇದು ಸಂತಿದ್ರಿ ಇದು. ನಮ್ಮ ಮಾಮು ಉಳ್ಳಾಗಡ್ಡಿ ಮತ್ತು ಖಾರ ಅದನ್ನೆಲ್ಲ ಹಾಕ್ಯಾರ್ರಿ. ಮತ್ತು ನಮ್ಮ ತಮ್ಮ ಮೊನ್ನೆ ಬ್ಯಾಳಿ, ಪುಟಾಣಿ, ಶೇಂಗಾ, ಆಮೇಲೆ ಉದ್ದಿನ ಬೇಳೆ ಅವನ್ನೆಲ್ಲ ತೊಗೊಂಬಂದು ಕೊಟ್ಟಿದ್ದಾರೆ. ಈಗ ಇದು ಒಂದು ಆತ್ರಿ. ಆಮೇಲೆ ಅಲ್ಲಿ ನಮ್ಮ ಮಾಮಿ ಒಳಗೆ ಅಡುಗೆ ಮಾಡಿತ್ತಲ್ರಿ, ಡಬ್ಬಿ ಕಟ್ಟಕತ್ತಾಳ್ರಿ. ಇದಕ್ಕೆ ಅನ್ನ ಚಮಚ ಕೊಡ್ಲ. ಅದು ಒಂದ ಸೆಟ್ ಮಾಡ್ಬಿಡು ಮಮ್ಮಿ, ಭಾಳ ಏನು ಇದು ಮಾಡಬೇಡ.
ನನಗೆ 2 ರೂಪಾಯಿ ಕೊಡು.
ಮತ್ತೇನು ಸುಮ್ಮನೆ ಕಾರ್ಯಕ್ರಮ?
ಹೋಗೋ ಮುಂದೆ ಮಾಮಿ ಚೊಲಿ ಪೀಸ್ ಕೈ ಕೊಡಕತ್ತಾರ್ರಿ.
ಹ್ಞೂ.
ತಮ್ಮನಾಗ ನೋಡ್ರಿ ಇಲ್ಲಿ ಜಂಪರ್ ಪೀಸ್ ಮತ್ತೆ 50 ರೂಪಾಯಿ.
ತಮನ್ನಾಗು ಜಂಪರ್ ಪೀಸ್.
दे अभी अड्डा इधर चोरी देख
ಮೂವರು ಆಗ್ತೀರಿ, ಮತ್ತೆ ಮೂವರು ಆಗ್ತೀರಿ.
ये पांचवे का दीजिए।
ಹೋಗಿ ಬರ್ತೀವಿ ಮಮ್ಮಿ, ಮಾಮ ಬಂದಂದ್ರೆ ಹೇಳ ಹೋದ್ರಂತಂದು ಹೇಳಿ.
दीजिए।
तू देख मैं बल्लक नको बात करना।
चार दो दो
नकले।
ತಗೋರಿ ಬ್ಯಾಗ್ ತಗೋರಿ, ಹೋಗನ್ರಿ. ದುಡ್ಡು ಕುಂತಾನಲ್ಲಿ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತಾನ.
ಆದಲ್ಲ ಬುದ್ಧಿ ತಗೊಂಡು.
ಹಾಂ, ತಗೊಂಡೇನು.
ಹ್ಞೂ.
ಹ್ಞೂ.
ಫೋನ್ ಹಚ್ಚಿದ್ದ ಎಲ್ಲೇ ಅದಾನಂತ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಸರ್ಕಲಿಗೆ ಬಂದೀವಿ. ಅಂದ್ರೆ ಬ್ಯಾಗ್ ಎಲ್ಲ ನಮ್ಮ ದುಡ್ಡು ಬಂದನ್ರಿ, ಇವತ್ತು ದುಡ್ಡು ಒಬ್ಬನ ಆಗ್ಬಿಟ್ಟನ್ರಿ. ಅವನ ಎರಡು ಸಲ ಬಂದು ಬ್ಯಾಗ್ ಇಟ್ಟು ಮತ್ತು ನಮ್ಮ ಬಸ್ ಸ್ಟ್ಯಾಂಡಿಗೆಲ್ಲ ಕಳಿಸಿ ಬಂದ. ಸಾನಿಯಾ ಮತ್ತು ತಮ್ಮನ್ನ ಬ್ಯಾಗ್ ಇಟ್ಕೊಂಡು ಹೋದ್ರಿ ಎರಡು ಸಲ. ಬ್ಯಾಗ್ ಅಂತ ಈಗ ಎರಡು ಲಗೇಜ್ ಎಕ್ಸ್ಟ್ರಾ ಆದ್ರು, ಬರೋ ಮುಂದೆ ಎರಡು ಆಗಿದ್ದು ರೀ, ಮತ್ತೆ ಎರಡು ಎಕ್ಸ್ಟ್ರಾ ಆದ್ರು ಈ ಸಲ. ಸೊ ಹಾಗಾಗಿ ನಮ್ಮ ದುಡ್ಡು ಬಂದು ಈಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಿಟ್ಟು ಬಂದು ಹೊಕ್ಕಿನ ಅಂತಂದು ಹೇಳಿ ಹೋಗ್ಯಾನ್ರಿ ಅವನು. ನಮ್ಮ ಮಾಮ ಇದ್ದಿದ್ನಂದ್ರೆ ನಮ್ಮ ಮಾಮ ಇದು ಮಾಡ್ತಿದ್ರಿ, ಅವರು ಬೆಳಗ್ಗೆ ಎದ್ದು ಇದಕ್ಕೆ ಹೋಗ್ಬಿಟ್ರಿ ಗದಕ್ಕೆ. ಹಾಗಾಗಿ ದುಡ್ಡು ಬಂದೆ. ಇಲ್ಲಿ ನಮ್ಮ ಮಾಮನ ಇದು ಮಾಡ್ಬೇಕನ್ನೋದೇನಿಲ್ಲ, ಯಾಕಂದ್ರೆ ನಮ್ಮ ತಮ್ಮಗಳು ಮನ್ಯಾಗ ಇರ್ತಾರೆ, ಯಾರೋ ಒಬ್ರು ಆತ್ರಿ ಹೋಗಿ ಬಿಟ್ಟು ಬರ್ತಾರೆ. ದುಡ್ಡು ಹೋಗ್ಯಾನ್ರಿ. ನೋಡೋಣ ಬಸ್ ಆಯ್ತು ನಿಲ್ಲ, ಡೈರೆಕ್ಟ್ ನಮಗೆ ಗದಗ ಸಿಕ್ಬಿಟ್ರೆ ಮಸ್ತ್ ಆಗತ್ರಿ, ಎಲ್ಲಿ ಇಳಂಗಿಲ್ಲ ಹತ್ತಂಗಿಲ್ಲ. ನೋಡೋಣ್ರಿ ಯಾವ್ದು ಐತ ಬಸ್. ನೋಡ್ರಿಪ್ಪ, ಈಗ ನಾವು ಹಡಗಲಿ ಬಸ್ ಸ್ಟ್ಯಾಂಡಿಗೆ ಬಂದೀವಿ ರೀ. ಆದ್ರೆ ಬಸ್ ನಮ್ಮ ಅವಾಗ ಇಲ್ಲೇ ನಿಂದಿರ್ತಿದ್ವಿ. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆದ್ವಿ ಅಂದ್ರೆ ಇಲ್ಲೇ ಸಿಕ್ಬಿಡ್ತದೆ ಬಸ್.
ಅವಾಗ ಇಲ್ಲಿ ಸ್ಟಾಪ್ ಆಗ್ತಿದ್ದು, ಈಗ ಅಲ್ಲಿ ಸ್ಟಾಪ್ ಆಗ್ತಾವ.
ಈಗ ಅಲ್ಲಿ ಹೋಗ್ಬೇಕು ನೋಡ್ರಿ ನಾವು ಮುಂದೆ. ಅದು ಎಷ್ಟು ಗದ್ದಲ ಇರ್ತಾವೋ ಏನ. ನಾವು ಒಂದು ಸರನ ಇಷ್ಟು ಲಗೇಜ್ ತೊಗೊಂಡು ಹತ್ತಿದ್ದನೇ ಇಲ್ಲ, ಇವತ್ತು 4 ಲಗೇಜ್ ಆಗ್ಬಿಟ್ಟವು. ಇರ್ಲಿ ರೀ, ಮತ್ತೇನು ಮಾಡಕ, ಎಲ್ಲ ನಮ್ಮ ಒಳ್ಳೇದ್ ಕರಿ. ನೋಡ್ರಿ ಬಸ್ ಸ್ಟ್ಯಾಂಡ್ ಅಂತ ಫುಲ್ ರಶ್ ಐತ್ರಿ. ಈಗ
ನಾವು ಬಂದ್ವಿ, ಬಸ್ಸು ಬಂತು ನೋಡ.
ಬಸ್ ಬಂತ್ರಿ.
ಹಾಂ,
ಆ ಬಸ್ ಅಲ್ರಿ, ಹರಪನಹಳ್ಳಿ ಬಸ್.
ನಾ ಹೇಳಿದ್ದೆ ಹುಬ್ಳಿ ಗದಗ ಮುಂಡ್ರಿಗೆಲ್ಲ ಬಸ್ ಬಂದು ಅಂತ ಹೇಳಿದೆ ಅಷ್ಟನ್ನ.
ದುಡ್ಡು ನಿಂತನ್ರಿ ಇಲ್ಲಿ. ನೋಡ್ರಿಪ್ಪ, ಬಸ್ ಬಿಟ್ಟ ಬಿಡ್ತ್ರಿ. ಬಸ್ ಮುಂಡ್ರಿಗಿ ಸಿಕ್ತ್ರಿ. ಈಗ ಹೋಗಿ ಮುಂಡ್ರಿಗಿ ಇಳಿದು ಮತ್ತೆ ಆಮೇಲೆ ಗದಗ್ಗೆ ಹೋಗ್ತೀವ್ರಿ.
ಆತಲ್ಲ ಮಮ್ಮಿ ಮೇಲೆ ಬಂತು.
ಮುಂಡ್ರಿಗಿ ಹೋದ ಗದಗ ಬಸ್ ಏನು ಭಾಳ ಇರ್ತಾವ್ರಿ. ನಾನು ಇಲ್ಲೇ ಸಿಗ್ತೈತಿ ಗದಗ ಅಂತ ಮಾಡಿದ್ದೆ ರೀ. ಅವು ಟೈಮ್ ಪ್ರಕಾರ ಇರ್ತಾರೆ. ಬೆಳಗ್ಗೆ ಮುಂಜಾನೆ 5:30 ಏನು ಐತಿ, ಡೈರೆಕ್ಟ್ ಹುಬ್ಳಿ ಐತ್ರಿ ಅದು. ನೋಡ್ರಿಪ್ಪ, ಬಸ್ ಸ್ಟ್ಯಾಂಡ್ ಬಿಡ್ತಪ್ಪ ಅಂತ ಹೇಳಿದ್ರ ಒಂದು ಅಲ್ಲಿ ಇದ್ರ APMC ಕಡೆ ಒಂದು ಹತ್ರ ಸ್ಟಾಪ್ ಆಗತ್ರಿ. ಆಮೇಲೆ ಇಲ್ಲಿ ಮದ್ಲಗಟ್ಟಿ ಸರ್ಕಲ್ ರೀ ಇದು. ಈ ಸರ್ಕಲ್ ಹಿಂಗೆ ನೇರವಾಗಿ ಹೋಗಿ ತಳಗಿಳಿದಪ್ಪ ಅಂದ್ರೆ ಅಲ್ಲೇ ನಮ್ಮ ಮನೆಗೆ ಬರ್ತೈತ್ರಿ. ಇದು ಮದ್ಲಗಟ್ಟಿ ಸರ್ಕಲ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಎಲ್ಲದೀಪ ಅಂತ ಹೇಳಿದ್ರ ಮದ್ಲಗಟ್ಟಿ ಒಳಗೆ ಅದೇ ನೋಡ್ರಿ. ನೋಡ್ರಿ ಇವಾಗ ಬ್ಯಾಸ್ಗೆ ಅಲ್ರಿ, ನೀರ್ ಕಡಿಮೆ ಆಗ್ಬಿಟ್ಟೈತ್ರಿ. ನೀರ್ ಕಡಿಮೆ ಆದಾಗ ಈ ತರ ಎಲ್ಲಾ ಬೆಳೆನ ಬಿತ್ಕೊಂತಾರ. ಈ ಕಡೆ ಇಲ್ಲೇನ ಗೊಂಜಾಳ ಏನ ಹಾಕ್ಯಾರ ನೋಡ್ರಿ. ಆಮೇಲೆ ನೋಡ್ರಿ ಅಲ್ಲಿ ದೂರ ಅಲ್ಲಿ ಕಾಣತತೆ ನಿಮಗ ಶೆಡ್ ಹಾಕ್ಯಾರ ನೋಡ್ರಿ ಅಲ್ಲಿ. ಎಷ್ಟ್ ಮಸ್ತ್ ಹಾಕ್ಯಾರ ನೋಡ್ರಿ ಶೆಡ್. ಆಮೇಲೆ ಬುಟ್ಟಿ ಐತ್ರಿ ಅದ್ರೊಳಗ. ಸ್ವಲ್ಪ ಅದಾವ್ರಿ ನೀರೇನ್ ಬಾಳ ಇಲ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಮುಂಡ್ರಿಗೆಗೆ ಬಂದ್ ಇಳಿದ್ವಿ. ಇಳಿದ ತಕ್ಷಣ ಅಂದ್ರ ಗದಗ ಬಸ್ ನಿಂತೈತ್ರಿ, ಖಾಲಿನೇ ಇತ್ತು. ಹಂಗಾಗಿ ಫಸ್ಟ್ ಬಂದ್ ಕುತ್ಕೊಂಡಿವಿ ನೋಡ್ರಿ. ಈಗ ಹುಡುಗರು ಏನಾದ್ರು ಜ್ಯೂಸ್ ಬಾಟ್ಲಿ ತಗೋಬೇಕನ್ನಾಕತ್ತಿದ್ರಿ, ಆದ್ರ ಬಸ್ ಬಂದ್ ನಿಂತೈತ್ರಿ. ನೋಡೋಣ್ರಿ ಗದಗ ಒಳಗ ಹೋಗಿ ಏನಾದ್ರು ತಗೊಳತ್ತಂದ್ರ ತಗೊಳನ್ರಿ. ಮೊದ್ಲ ಸೀಟ್ ಸಿಗೋದು ಇಂಪಾರ್ಟೆಂಟ್, ಯಾಕಂದ್ರೆ ಈಗ ಸ್ವಲ್ಪ ಹೊತ್ತಾತಂದ್ರ ಫುಲ್ ಸೀಟ್ ಆಗ್ಬಿಡ್ತಾವ್ರಿ. ಆಮೇಲೆ ಇಲ್ಲಿಂತ್ರ ಗದಗ ಭಾಳ ದೂರ ಆಕತ್ರಿ ನಿಂತ್ಕೊಂಡ್ ಹೋಗ್ಬೇಕಂದ್ರನ. ಹಂಗಾಗಿ ಈಗ ಸೀಟ್ ಸಿಕ್ಕು ನೋಡ್ರಿ ನಮಗೆ, ಫುಲ್ ಖಾಲಿನೇ ಐತ್ರಿ ಬಸ್.
1 hour
ಸೊ ನೋಡ್ರಪ್ಪ, ಇವಾಗಂತೂ ನಾವು ಗದಗ್ಗೆ ಬಂದಿರಿ. ಗದಗ್ ಬಂದಾದ್ಮೇಲೆ ಇಲ್ಲಿ ನಮ್ಮ ಮನೆಯವ್ರು ಬೆಳಿಗ್ಗೆನಲ್ಲಿ ಇದನ್ನ ಮಾಡ್ಬಂದ್ರ, ಊಟನ ಮಾಡ್ಬಂದ್ರಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾಷ್ಟ ತಗೊಂಡ್ರ ಅಷ್ಟ ರೀ, ಅದು ಸ್ವಲ್ಪ ರೀ. ಆಮೇಲೆ ಇವ್ರಿಗೆ ಇಲ್ಲೇನ ನಾಷ್ಟ ಕೊಡ್ಸಿರ ಅಂತ ಹೇಳಿ ಇಲ್ಲಿ ಹೋಟೆಲಿಗೆ ಬಂದ್ವಿ. ಇಡ್ಲಿ ತಿನ್ನ ಹೆಂಗದ್ರ? ಇಡ್ಲಿ
ಹ್ಞೂ.
ಇಡ್ಲಿ ಹೆಂಗದ ರೀ?
ದುಂಡಗದ.
ದುಂಡಗದಾವ. ಚಟ್ನಿ
ಚಟ್ನಿ ಮಂದಗೈತಿ.
ಮಂದಾಗೈತೇನ್ರಿ? ಒಟ್ಟು ಎರಡು ಕೂಡ್ಸಿ ಟೇಸ್ಟ್ ಅದಾವಲ್ರಿ?
ಮಸ್ತ್.
ಹಾಂ, ಸಾಕ್ರಿ. ಸೊ ನೋಡ್ರಿ ಫ್ರೆಂಡ್ಸ, ನಾವೀಗ ಹೋಗೋ ಮುಂದೆ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡಿಗೆ ನಿಂತು ಹೋಗಿದ್ದಿಲ್ರಿ ಬಸ್. ಈಗ ನಾವು ವಾಪಸ್ ಹುಬ್ಳಿಗೆ ಹೋಗೋ ಮುಂದೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂತ್ರಿ ಬಸ್. ಅಂದ್ರೆ ಯಾಕಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಇವತ್ತು ಹೊಸ ಬಸ್ ಇದನ್ನ ಬಿಡುಗಡೆ ಮಾಡಾಕತ್ತಿದ್ರೇನ್ರಿ. ಫುಲ್ ಹೊಸ ಬಸ್ ಅದಾವ್ರಿ. ಮಿನಿಮಮ್ ಒಂದು 50 ಬಸ್ ಅದಾವೇನ್ರಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಬಸ್ ಅಲಂಕಾರ ಮಾಡಿ ಇದನ್ನ ಮಾಡ್ಯಾರ್ರಿ. ತೋರಿಸ್ತೀನಿ ತಡ್ರಿ ನಿಮಗೆ. ಆ ಕಡೆ ಅದಾವ್ರಿ ಅವು. ಬಸ್ ಎಲ್ಲ ಹೊಸ ಬಸ್ ಆ ಕಡೆ ನಿಂದಿರ್ಸ್ಯಾರ್ರಿ. ಆ ಕಡೆ ಬಸ್ ಹೋಗಂಗಿಲ್ಲೇನ್ರಿ, ಇಲ್ಲೇ ವಾಪಸ್ ರಿಟರ್ನ್ ತಿರ್ಗಿಸ್ಕೊಂಡ್ರಿ. ಅವು ಆ ಕಡೆ ನಿಂತ ತಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ರೀ ನಾನು ನಿಮಗೆ. ಬಸ್ ಹೋಗೋ ಮುಂದೆ ಕಾಣಿಸ್ತಾವ ನೋಡ್ರಿ ಎಷ್ಟು ಚೆನ್ನಾಗಿ.
ಮಿನಿಮಮ್ 50 ಬಸ್ ಇರ್ಬೇಕು. 50 ಅದಾವು, 60 ಅದಾವು ಗೊತ್ತಿಲ್ಲ.
ಹೌದೌದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇವತ್ತು ಬಸ್ ಹೊಸ ಬಸ್ಸನ್ನ ಬಿಡುಗಡೆ ಮಾಡಾಕತ್ತಾರ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಕಾಣಕತ್ತೈತಿ ಬಸ್ ಎಲ್ಲ, ಕೆಂಪು ಬಸ್ ರೀ.
ಪೂರಾ ಕೆಂಪ ಬಸ್ ಅದಾವು.
ಹೌದು.
ಬೋಲ.
ತಡಿ, ಅಲ್ಲೇ ನೀವು ಕಾಣಿಸ್ತಾವ ಬಸ್. ನಾನ ಕ್ಯಾಮ್ರಾ ಚಾಲು ಹಂಗ ಇಟ್ಟೀನಿ, ಅಲ್ಲಿ ಕಾಣಿಸ್ತಾವ.
ಕಾಣಿಸ್ತಾ ನೋಡಿ, ಕಾಣಿಸ್ತಾ ನೋಡಿ, ನೋಡು.
ನೋಡಿ ಎಷ್ಟು ಮಸ್ತ್ ಬಸ್ಸನ್ನ ನಿಂದಿರ್ಸ್ಯಾರ ನೋಡಲ್ಲ ಲೈನ್ ಪ್ರಕಾರ.
ನೋಡಲ್ ನೋಡಲೇ ನೋಡಲೇ.
ನೋಡ್ರಿ ಫ್ರೆಂಡ್ಸ್, ಅಷ್ಟು ಬಸ್ ಹೊಸಾವ್ ನೋಡ್ರಿ ಅವು. ನೋಡ್ರಿ ಅಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ನಿಂದಿರ್ಸಿದ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಬಸ್ ಒಳಗ ಎಷ್ಟು ದೊಡ್ಡ ಇದು ಕಾಣತದ ನೋಡ್ರಿ, ಬಸವೇಶ್ವರದ ಮೂರ್ತಿ ರೀ, ಭಾಳ ಮಸ್ತ್ ಕಾಣತದ.
3 hours later.
ಇವಾಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗ್ಲೇ 7 ಗಂಟೆ ಆತ್ರಿ. ನಾವು 7 ಗಂಟೆಗೆ ಮನೆಗೆ ಬಂದು ಮುಟ್ಟಿದ್ವಿ ನೋಡ್ರಿ. ಅಲ್ಲಿ ಹತ್ರ 2 ಗಂಟೆ ಬಿಟ್ಟಿದ್ವಿ ನಾವು. ಈಗ ಮನೆ ಬರೋ ಮಟ್ಟ ಅಂದ್ರೆ 7 ಗಂಟೆ ಆತು ನೋಡ್ರಿ. ಈಗ ನಮ್ಮ ಮಾಮಿ ಏನು ಕಟ್ ಕಳ್ಸ್ಯಾಳ ನೋಡೋಣ ಅಡುಗೆನ. ಅದನ್ನೆಲ್ಲ ಬಿಚ್ಚಿ ಸ್ವಲ್ಪ ಬಿಸಿ ಮಾಡಿಬಿಡಣ್ರಿ. ಯಾಕಂದ್ರೆ ಬೆಳಗ್ಗೆನ ಕಟ್ಕೊಂಬಂದಿರ್ತೀವಿ ಬಿಸಿ ಬಿಸಿದ್ರಿ, ಅದು ಬಸ್ನಾಗ ಅದು ಕುತ್ಕೊಂಡು ಇದು ಮತ್ತು ಕೆಡಬಾರ್ದ್ರಿ ಅದು. ಅದಕ್ಕೆ ಫಸ್ಟ್ ಇದನ್ನು ಬುತ್ತಿ ಬಿಚ್ಚಿ ಬಿಸಿ ಮಾಡ್ತೀನಿ ರೀ. ಸೊ ನೋಡ್ರಿ, ಇವಾಗಂತ್ರ ನಾವು ಮನೆಗೆ ಬಂದ ತಕ್ಷಣ ಸ್ವಲ್ಪ ಎಲ್ಲ ಕಸ ಹೊಡೆದ್ವಿ ರೀ. ಆಮೇಲೆ ಅಲ್ಲಿ ಅಡುಗೆ ಕಟ್ಕೊಂಬಂದಿದ್ದಲ್ಲ ಅದನ್ನೆಲ್ಲ ಬಿಸಿ ಮಾಡಿಟ್ಟೆ. ಈಗ ಒಂದು 5 ನಿಮಿಷ ನಮ್ಮ ಮನ್ಯಾಗ ಕುಂದ್ರಿಲ್ಲ, ಮತ್ತು ನಾವು ಈಗ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಇವತ್ತು ನಮ್ಮೂರು ಸಿದ್ದಪ್ಪಜ್ಜನ ಜಾತ್ರೆ ರೀ. ಅದಕ್ಕೆ ನೋಡೋಕಂತೇಳಿ ಬಂದೀವಿ ರೀ. ನೋಡೋಣ, ಆಗ್ಲೇ ತೇರು ಈಗ 8 ಗಂಟೆ ಆತ್ರಿ. ತೇರನ್ನ 6:30 7 ಗಂಟೆ ಅಂದ್ರೆ ಎಳ್ದು ಬಿಟ್ಟಿರ್ತಾರೆ ರೀ. ಅಲ್ಲಿ ಹೋಗಿ ಸುಮ್ಮನೆ ಜಾತ್ರೆ ನೋಡೋಣ ಎಷ್ಟು ಗದ್ದಲ ಐತಿ. ತೇರು ಅಲ್ಲಿ ಆ ಜಾಗಕ್ಕೆ ಹೋಗಿ ನಿಂದಿರ್ಸಿರ್ತಾರೆ ರೀ. ತೇರು ನೋಡ್ಕೊಂಡು ಸಿದ್ದಪ್ಪಜ್ಜಗೆ ನಮಸ್ಕಾರ ಮಾಡ್ಕೊಂಡು ಬರೋಣ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಸಿದ್ದಪ್ಪಜ್ಜಂದು ಪಾದಗಟ್ಟಿ ರೀ ಇದು. ಇಲ್ಲಿ ಮಠ ಬಂದು ತೇರು ಮತ್ತು ವಾಪಸ್ ಹೋಗಿ ಮತ್ತು ಅಲ್ಲಿ ಆ ಜಾಗಕ್ಕೆ ನಿಂದಿರ್ತತ್ರಿ. ಅಲ್ಲೆಲ್ಲಿ ನಿಂದಿರ್ಸಿರ್ತಾರಲ್ರಿ, ಆ ಜಾಗಕ್ಕೆ ನಿಂತಿರ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಉತ್ತತ್ತಿ ಎಣ್ಣೆ ಅದೆಲ್ಲ ಇದೆ ನೋಡ್ರಿ. ಸಿದ್ದಪ್ಪಜ್ಜಂದು ಪಾದಗಟ್ಟಿ. ರೋಡ್ ಅಂತ ಫುಲ್ ಮಂದಿನ ಮಂದಿ ರೀ. ನೋಡ್ರಿ ಪುಗ್ಗ ಬಲೂನ್. ನೋಡ್ರಿಪ್ಪ, ಈ ವರ್ಷ ಜಾತ್ರೆ ಒಳಗೆ ಒಂಟಿ ಬಂದ ನೋಡ್ರಿ ಇಲ್ಲಿ. ಹಂಗ ಜಾತ್ರೆ ಇಲ್ದ ಬರ್ತಿದ್ರು ಓಣ್ಯಾಗೆಲ್ಲ, ಈ ವರ್ಷ ಜಾತ್ರೆಗ ಬಂದ್ಬಿಟ್ಟ ನೋಡ್ರಿ. ಅವು ಎರಡು ಬಂದವ ನೋಡ್ರಿ. ಜಾತ್ರೆ ಅಂದ್ರೆ ಫುಲ್ ಗದ್ಲನ ಗದ್ಲ ನೋಡ್ರಿ ಇಲ್ಲಿ. ಅಲ್ಲಿ ಮಠ ಹಚ್ಚಾರ ನೋಡ್ರಿ ಎಲ್ಲ ಅಂಗಡಿ.
ಸಲ್ಮಾನ್ ಫೇರ್ ಬಾತು.
ಕಳ್ಕಂದವ್ರ ಮನೆಗೆ ವಾಪಸ್ ಬರ್ಬೇಕು.
ऐसा टाइम बोले जाते कौन कौन ते सीधा
ಸೀದಾ ಕರ್ಕೊ.
सब बोल.
ಏನ ಸೋನೆ?
ನಾವ್ ಕಳ್ಕೊಂಡ್ವಿ ಅಂದ್ರ ನಮ್ಮ ಮನಿ ಇಲ್ಲೇ ಐತ್ ವಾ ಅನ್ನಿ.
ಮತ್ ನಮ್ಮನ್ನ ಅಲ್ಲ ಹುಡ್ಕ್ಯಂತ ನಿಂದ್ರಬಾರ್ದ.
ನಾ ನಿಮ್ ಮೇಲಿಂತ್ರ ಹುಡ್ಕೋತ ನಿಂದ್ರಬೇಕ್. ನಮ್ಮ ಮನಿ ಇಲ್ಲೇ ಐತ್, ಜಿಕ್ಕೋ ಜಿಗದ್ ಬಂದ್ಬಿಡ್ತೇವ್ ನಾವು.
ಆ ಹೇಳಂಗ ಹೇಳಿದ್ವ
ಹಾ.
ನೋಡ.
ನೋಡ್ರಿ ಪಾತ್ರೆಗಿತ್ತಿ.
ಎಲ್ಲ ಬಂದ ನೋಡ, ಗದ ಬಂದವ ಗದ.
ಹಾ, ಗದಾ ಬದ ಒಂಟಿನೂ ಬಂದ ನೋಡ್ ಚಾಚಿ.
ಹೌದ್ ನೋಡ.
ಹಾ.
ಬರ್ರಿ ಬರ್ರಿ ಬರ್ರಿ. ಅಯ್ಯೋ ಇಲ್ಲಿ ನೋಡ, ಇಲ್ಲಿ
ಮಾಸ್ಕ್ ನೋಡ್ ಚಾಚಿ ಇಲ್ಲಿ.
ಇದು ನೋಡ, ಇವ ಮಾಸ್ಕ್ ಹೆದ್ರಕ್ ಬರಂಗೈತಲ್ಲ ಅದ.
ದೆವ್ವದ ಮಾಸ್ಕ್.
ತಿನ್ ನೋಡ್ರಿ, ಬಾಂಡೆ ಸಾಮಾನು ಬಂದ ನೋಡ.
ನಡಿ ನಡಿ ನಡಿ, ಏನ್ ತಗೊಳ್ಳೋದಿಲ್ಲ ಇವತ್ತು.
ಹಾ, ಇವತ್ತೇನ್ ತಗೊಳೋದಿಲ್ಲ, 2 ದಿನ ಬಿಟ್ಟು ತಗೊಳೋದು.
ನಾಳೆ ತಗೊಳ್ಳೋದು ಎಲ್ಲ.
ಇಲ್ಲೇನ ಬಂದಲ್ಲ ಮಿನಕ್ ಮಿನಕ್
ಏ ಸುಮ್ನಿರ ಮಮ್ಮಿ, ಏನ್ ನೋಡ್ಬಾರ್ದು ನೀನು. ನಡಿ ನಡಿ, ಮುಚ್ಕೊಂಡ್ ನಡಿ ನಡಿ.
ಏನ್ ಚಾಚಿ ಅದು?
ಏನ ಬಂದವ ಅವು. ವಾವ್, ತೇರ್ ನೋಡ, ಮಸ್ತ್ ಐತ್ ನೋಡ್ ತೇರ.
ಹೊಸಾದು ಹೊಸಾದ.
ಭಾಳ ಸೂಪರ್ ಮಾಡ್ರ ತೇರ್. ನಾವು ಎಷ್ಟು ಜಲ್ದಿ ಇದು ಮಾಡಿದ್ವಿ ನಾವು ತೇರ್ ಎಳಕಿನ ಮುಂಚೆನ ಜಲ್ದಿನ ಬರ್ಬೇಕು, ಜಲ್ದಿ ಬರ್ಬೇಕಂದ್ರ ಆದ್ರ ಆಗ್ಲೇ ಇಲ್ಲವ. ಸಾನಿಯಾ
ಏ ಇದು ಗೊಂಬಿ.
ಬರದಲ್ಲ ಗಂಬಿ
ಮಸ್ತ್ ಅದ ನೋಡ್ರಿ ಇವ.
ಏ ಗೊಂಬಿ.
ಇಲ್ಲ ಇದು.
ಕೇಳಾಕತ್ತಾರ ಆರಾಮದಿರಿ ಉಂಡ್ರಿ ಅಂತೇಳಿ.
ಕಿತ್ನಾ ಮಸ್ತ್ ಇದೆ.
10 ರೂಪಾಯಿಗೆ ಎರಡು ಮಾಡ್ತಿರಲ್ಲ ನೋಡ್ರಿ. ಜಾತ್ರೆ ಅಂತರ ಸಿಕ್ಕಾಪಟ್ಟೆ ರಶ್ ಐತ್ರಿ. ಆದ್ರ ಅಷ್ಟೊಂದು ಇದಿಲ್ಲ, ರಶ್ ಇಲ್ಲ.
ಹಾಂ, ರಶ್ ಇತ್ತು, ಆದ್ರೆ ನಾವು ಮಿಸ್ ಮಾಡ್ಕೊಂಡ್ವಿ.
ಹೌದಿಲ್ರಿ, ರಶ್ ಇಲ್ಲ ಅಷ್ಟೊಂದು. ಹೌದ್ರಿ.
ತೇರು ನೋಡೋದ ಮಿಸ್ ಮಾಡ್ಕೊಂಡ್ವಿ ನಾವು.
ನೋಡ್ರಿ ಹೆಂಗೈತಿ ಜಾತ್ರೆ, ಸೂಪರ್ ಐತಿ. ಹಿಂಗೆಲ್ಲ ನೋಡ್ರಿ ಸಾಮಾನು ಹೆಂಗ್ ಹಚ್ಚಾರ. ನಡಿ ನಡಿ ತಮ್ಮನ್ನ, ಇವೆಲ್ಲ 10 ರೂಪಾಯಿ ಸಾಮಾನು, 10 ರೂಪಾಯಿ ಸಾಮಾನು ನೋಡ್ರಿ ಅವೆಲ್ಲ. ನೋಡ್ರಿ ಎಷ್ಟ್ ಚಂದ ಹಚ್ಚಾರ ಗಾಡಿ, ಸಣ್ಣ ಮಕ್ಳು ರೀ.
ಸುಮ್ಮನೆ ಜಾತ್ರೆ ಒಳಗೆ ಸಬ್ಸ್ಕ್ರೈಬರ್ ಬಿಟ್ಟಾಗ್ಯಾರ.
ಹಾ ಹೌದ್ರಿ, ಖುಷಿ ಆತ್ರಿ. ಇಲ್ಲೇ ಅಣ್ಣ.
ಹೌದ್ರಿ, ಆರಾಮಿಲ್ಲ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಸಿದ್ದಪ್ಪಜ್ಜಂದು ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾರಪ್ಪ ಅಂತ ಹೇಳಿದ್ರ ಭಾಳ ಮಸ್ತ್ ಡೆಕೋರೇಟ್ ಮಾಡ್ಯಾರಿ ನೋಡ್ರಿ. ಇದು 103ನೇ ಜಾತ್ರೆ ಏನ್ರಿ ಇದು, ಎಷ್ಟ್ ಮಸ್ತ್ ಮಾಡ್ಯಾರ ನೋಡ್ರಿ.
ಇಲ್ಲಿ ನೋಡ್ರಿ ಸಿದ್ದಪ್ಪಜ್ಜನ ಗುಡಿ ರೀ, ಎಷ್ಟು ಚಂದ ಡೆಕೋರೇಟ್ ಮಾಡ್ರ ಅಂತ ಹೇಳಿದ್ರೆ ನಿಮ್ಗೆ ಮೊಬೈಲ್ ಒಳಗೆ ಹೆಂಗೆ ಕಾಣ್ತೈತೋ ಗೊತ್ತಿಲ್ರಿ, ರಿಯಲ್ ನೋಡ್ಬಿಟ್ರಿ ನೀವು ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀರಿ. ಯಾಕಂತ ಹೇಳಿದ್ರೆ ಡೆಕೋರೇಟ್ ಸೂಪರ್ ಅಂದ್ರೆ ಸೂಪರ್ ಆಗೈತಿ. ಆಮ್ಯಾಗ ನೋಡ್ಬೋದು ನೀವು ಸಿಕ್ಕಾಪಟ್ಟಿ ಪಬ್ಲಿಕ್ ರೀ. ನಾವು ಒಂದೇನು ಮಿಸ್ ಮಾಡ್ಕೊಂಡಿರಿಪ್ಪ ಅಂತ ಹೇಳಿದ್ರೆ ತೇರ ಮಿಸ್ ಮಾಡ್ಕೊಂಡೀವಿ ನಾವು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬೆಳ್ಳಿ ತೇರ್ ಐತ್ ನೋಡ್ರಪ್ಪ ಸಿದ್ದಪ್ಪಜ್ಜಂದು. ಇದು ನೋಡ್ರಿ ಇಲ್ಲಿ ಜಾತ್ರೆ ಒಳಗ ಈ ತರ ಡೆಕೋರೇಟ್ ಮಾಡಿ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಇದನ್ನೆಲ್ಲ ಕ್ಲೋಸ್ ಮಾಡಿ ಇಟ್ಬಿಟ್ಟಿರ್ತಾರೆ. ಈಗ ನೋಡ್ರಿ ಇವತ್ತು ಎಷ್ಟು ಚಂದ ಕಾಣತತ್ರಿ. ತಮನ್ನ ನೋಡ, ಆನೆ ಮಸ್ತ್ ಐತಲ್ಲ. ಬಾ ಹೋಗೋಣ, ನಡ್ರಿ ಹೋಗೋಣ.
ಅಲ್ಲ ಡೆಕೋರೇಟ್ ಮಾಡ್ರ ಒಳಗೆ ಮಸ್ತ್. ಇದು ನೋಡ್ರಿ ಏನು ಸೂಪರ್ ಆಗಿ ಡೆಕೋರೇಟ್ ಮಾಡ್ರ. ಇವೆಲ್ಲ ನೀವು ನೋಡ್ಬೋದ್ರಿ, ಹೂವಿನ ಮಾಲೆರೆಲ್ಲ ಇವು. ಇದು ಒಳಗೆ ನೋಡ್ರಿ ಏನು ಮಸ್ತ್ ಡೆಕೋರೇಟ್ ಮಾಡ್ರ.
ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಪ್ರಸಾದನ ಕೊಡ್ತಿರ್ತಾರೆ. ಇವತ್ತು 5 ದಿನಾನು ಪ್ರಸಾದ ಇರ್ತೈತ್ರಿ ಇಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿ ಪ್ರಸಾದ ಕಡೆ ಎಷ್ಟು ರಶ್ ಐತಪ್ಪ ಅಂತ ಹೇಳಿದ್ರ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಊಟ ಮಾಡಕ್ ಹೋಗ್ತಾರೆ. ಇವತ್ತು ಅನ್ನ ಸಾಂಬಾರು ಬೂಂದಿ ಆಮೇಲೆ ಬದ್ನಿಕಾಯಿ ಪಲ್ಯ ಎಲ್ಲಾನು ಮಾಡ್ಸಿರ್ತಾರ ನೋಡ್ರಿ ಅಲ್ಲಿ. ನೋಡ್ರಪ್ಪ ಜಾತ್ರೆ ಒಳಗ ಬಳಿ ನೋಡ್ರಿ ಇಲ್ಲಿ ಸೂಪರ್ ಆಗಿರ್ತಾವು. ಆಮೇಲೆ ಖಾರ ಚುರ್ಮರಿ ಅಂಗಡಿ ಹಚ್ಚಾರ್ರಿ. ಇಲ್ಲಿ ಕಡೆ ಎಲ್ಲ ಪರ್ಸ್ ರೀ, ವೆರೈಟಿ ಬ್ಯಾಗ್ ಎಲ್ಲ. ಹಾ ಹಚ್ಚಾರ, ಗಾಣ ಗಾಣ ಹಚ್ಚಾರ ನೋಡು, ಬಂದದ್ ಗಾಣ. ಈ ಕಡೆ ಎಲ್ಲ ಮಕ್ಕಳಿಗೆ ತಿನ್ನೋದು, ಆಟ ಆಡೋದು.
ಹಾ ಮೈ
ನೋಡ್ತಾನೆ ಇರ್ತೀವಿ ನಾವು. Thanks ರೂಪಾಯಿ. ಇಲ್ಲಿ ನೋಡ್ಪ, ನಮ್ಮ ಸಬ್ಸ್ಕ್ರೈಬರ್ ಬಂದಾರೆ ಜಾತ್ರೆಗೆ. ಜಾತ್ರೆ ಹೆಂಗ ಸೂಪರ್ ಆತ್ರಿ. ಮಾಡಿದ್ರ ಜಾತ್ರೆ?
ಮಾಡ್ಕೊಂತಾನೆ ಹೋದೆ.
ಹೌದ್ರಿ,
ನಾನ್ ಬಾಳ ಎಕ್ಸ್ಪೆಕ್ಟ್ ಮಾಡಿದೆ ನೀವು ಸಿಗ್ತೀರೇನೋ ನಮಗೆ ಅಂತ.
ನಾವು ಅನ್ಕೊಂಡಿದ್ವಿ, ಜಸ್ಟ್ ಇವಾಗ ಬಂದ್ ಹಂಗ ಬಂದಿವಿ ಜಾತ್ರೆಗೆ. ಆರಾಮದ್ರಿ? ಇಲ್ಲ ವಿದ್ಯಾನಗರದಾರಂತ
ಹೇಳ್ತಾ ಇದ್ದೆ ನಾನು, ಇಲ್ಲೇ ಸಮೀಪದಾರ ನೋಡ ನನ್ ಮಗಳ್ರಿ.
ಇವ್ರು ಯಾರ್ರಿ? ಕಾಣಂಗಿಲ್ಲಲ್ರಿ, ಅಕ್ಕ ತಂಗಿ ಕಾಣಕತ್ತೀರಿ. ಖುಷಿ ಆತ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮಾಡ್ತೀವ್ರಿ. ಹ್ಞೂ ರೀ.
ಹಾ, ಗಾನ ಆಡ್ತಿ?
ನೋಡ್ರಿ ಇಲ್ಲಿ ಜಾತ್ರೆ ಒಳಗ ಜೋಕಾಲಿ.
ಹೆಂಗು ಸೀಮಾ ಬಂದಾಳ, ಸೀಮಾ ನೀನು ಹೋಗ್ಬಿಡ್ರಿ ಗಾನ ಆಡಾಕೀಗ.
ಗಾಣ ಆಡ್ಬಿಟ್ಟಂದ್ರ ಮನ್ ನೋಡಿದ್ರ ನಿನ್ ನೋಡಿದ್ರಿಲ್ಲ ಬಾಲ್ಭವನ್ದಾಗ
ಅದೇ ಸುಮ್ಮನೆ ಲೈಟಿಂಗ್ ಮಸ್ತ್ ಮಾಡ್ರಲ್ಲ,
ಮಸ್ತ್ ಮಾಡ್ಯಾರ್ರಿ. ಇದು ರಾತ್ರಿನ ಮಸ್ತ್ ಕಾಣದ್ರಿ ಇವೆಲ್ಲ, ಲೈಟಿಂಗ್ ಎಲ್ಲ ಸೂಪರ್ ಮಾಡಿರ್ತಾರ.
ಆದ್ರೆ ಆಡ್ಬಾರ್ದಲ್ಲ ಅವು ರೊಕ್ಕ ಹೋಕ್ಕ ಅದಕ್ಕೆ.
ಏನ್
ಆಡ್ಬೇಕ್ರಿ, ಎಂಜಾಯ್ ಮಾಡೋದ್ ಯಾವಾಗ ಮತ್ತೆ?
ಈಗ ಆಡಾಕ ಇದನ್ನ ಸಿಗಂಗಿಲ್ಲ ತಗೋರಿ, ಯಾಕ ಫುಲ್ ರಶ್ ಐತ್ರಿ ಅಲ್ಲೆಲ್ಲ.
ಈಗ ಬೇಡ, ಟೈಮ್ ಇಲ್ಲ ಈಗ.
ಈಗಂತ್ರ ನೋಡ್ರಿಪ್ಪ, ನಾವು ಜಾತ್ರೆ ನೋಡಿದ್ವಿ ಅಷ್ಟ ರೀ, ಎಲ್ಲಾ ಕಡೆ ಏನೇನ್ ಹಚ್ಚಾರ ಏನೇನಿಲ್ಲ ಅನ್ನೋದು. ಆದ್ರ ನಾವಂತ್ರ ಈಗ ಶಾಪಿಂಗ್ ಮಾಡಿಲ್ಲ ರೀ. ಶಾಪಿಂಗ್ ಇನ್ನೊಂದ್ 2 ದಿನ ಬಿಟ್ಟು ನಾವ್ ಶಾಪಿಂಗ್ ಮಾಡ್ತೀವ್ರಿ. ಅವಾಗ ಬಂದ್ಮೇಲೆ ಹುಡ್ರಂತ್ರ ಸಿಕ್ಕಾಪಟ್ಟೆ ಹೇಳಕತ್ತಾವ. ಇಲ್ಲಿ ನೋಡಿದ್ರ ಗದ್ಲ ಅಂದ್ರ ಗದ್ಲ ಫುಲ್ ಐತ್ರಿ. ಇವ್ರಿ ಪಾಳೆ ಹಚ್ಬೇಕಂದ್ರ ಏನ ಮತ್ತ ರಾತ್ರಿ ಲೇಟ್ ಆಗತ್ರಿ. ಹಂಗಾಗಿ ಒಂದ್ 2 ದಿನ ಬಿಟ್ಟು ಬಂದ್ಮೇಲೆ ಬರ್ತೀವ್ರಿ ಮಕ್ಳು ಕರ್ಕೊಂಡ್ ಶಾಪಿಂಗ್ ಮಾಡಾಕ. ಇವತ್ ನೋಡ್ರಿ ಇಲ್ಲಿ ಫುಲ್ ಅಂದ್ರ ಫುಲ್ ಗದ್ಲ ಐತ್ರಿ ಇವತ್ತು. ಇದ್ರಾಗೆ ಗದ್ಲೊಳಗೆ ಎಲ್ಲಿ ಶಾಪಿಂಗ್ ಮಾಡ್ಬೇಕ್ರಿ, ಏನ್ ತಗೋಬೇಕು ಗೊತ್ತನ ಆಗಂಗಿಲ್ರಿ. ಅದಕ್ಕ ಗದ್ಲ ಕಡಿಮೆ ಆದ ಬಂದ್ ತಗೊಂಡಿಪ್ಪ ಅಂದ್ರ ನಿಧಾನ ನಿಂತ್ರ ಎಲ್ಲಾ ನೋಡಿ ಆರಾಮ ತಗೋಬೋದ್ರಿ ನಾವು. ಅದಕ್ಕ ಒಂದ್ 2 ದಿನ ಬಿಟ್ಟು ಬರ್ತೀವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕಿವಿಯನು ಎಷ್ಟು ಚಂದ ಬಂದಾವ್ರಿ ಅಂದ್ರ ಎಲ್ಲ 30 ರೂಪಾಯಿ ಇರ್ತಾವ್ರಿ. ದೊಡ್ಡ ದೊಡ್ಡ 100 ರೂಪಾಯಿನೂ ಅದಾವ್ರಿ. ಇದ್ರ 30 ರೂಪಾಯ್ದು 100 ರೂಪಾಯ್ದು ಎರಡು ಕೂಡ್ಸಿ ಅದಾವ್ರಿ. ಬಾಳ ಚಂದ ಅದಾವ ನೋಡ್ರಿ.